ಈ ಒಂದು ನಮ್ಮ ಕಲಿಯುಗದಲ್ಲಿ ನಾವು ನೋಡ್ತಾನೆ ಬಂದಿದ್ದೇವೆ ಅಥವಾ ದಿನನಿತ್ಯ ಇವತ್ತಿಗೂ ಕೂಡ ನಾವು ನೋಡ್ತಾನೆ ಇದ್ದೇವೆ. ಒಂದು ಸ್ನೇಹಿತನಿಗೆ ಕೊಲ್ಲುವುದಾಗಿರ್ಬೋದು, ಅಥವಾ ಪ್ರೀತಿ ಮಾಡಿದವನಿಗೆ ಆಗಿರ್ಬೋದು, ಅಥವಾ ಒಂದು ಮದುವೆ ಆದಂತಹ ಗಂಡನಿಗೆ ಆಗಿರ್ಬೋದು, ಅಥವಾ ಇನ್ನಿತರ ಒಂದು ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಒಂದು ಕೊಲ್ಲುವುದೇ ಒಂದು ಆ, ಒಂದು ಕೊನೆಯ ದಾರಿ ಅಥವಾ ಕೊಲ್ಲುವುದೇ ಒಂದು ಅಂತಿಮ ಅನ್ನು ಅನ್ಕೊಂಡಿರ್ತೇವೆ. ಪ್ರತಿ ದಿವಸ ಕೂಡ ನಾವು ಒಂದೊಂದು ದಿನಪತ್ರಿಕೆಯಲ್ಲಿ ನೋಡ್ತಾನೆ ಇದ್ದೇವೆ, ಕೊಲ್ಲುವುದು ಒಂದು ಅಪರಾಧ. ನಮಗೆ ಯಾರು ಆ ಒಂದು ಅಧಿಕಾರ ಕೊಟ್ಟಿರ್ತಾರೆ, ಯಾರಿಗೆ ಕೂಡ ಅಧಿಕಾರ ಕೊಟ್ಟಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳ್ತಿದ್ದಾರೆ. ಯಾವುದೇ ಒಂದು ಜೀವಿಯು ಬದುಕ್ತಿದೆ ಅಂತ ಹೇಳಿದ್ರೆ, ಈವನ್ ನಾವೊಂದು ಮಾಂಸಗಳ ತಿನ್ನೋದರ ಮುಖಾಂತರ ಕೂಡ ನಾವು ಆ ಒಂದು ಅದನ್ನು ಕೊಂದು ತಿಂತೇವಲ್ಲ, ಅದಕ್ಕೆ ಕೂಡ ನಮಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ಒಂದು ಮನುಕುಲಕ್ಕೆ ಮನಮುಟ್ಟುವಂತಹ ಮಾತನ್ನು ಹೇಳಿದ್ದಾರೆ. ಇವತ್ತಿನ ಕಾಲದಲ್ಲಿ ಹೇಗಿದೆ ಅಂದ್ರೆ, ಅವರ ಮೇಲೆ ಒಂದು ಮನಸ್ತಾಪ ಆಗಿದ್ರೆ ಕೂಡ ಕೊಲ್ಲುವುದೇ ಒಂದು ಪರಿಹಾರ ಅಥವಾ ಕೊಲ್ಲುವುದೇ ಒಂದು ಅಂತಿಮ ಅಂತ ಹೇಳಿ ಅನ್ಕೊಂಡಿರ್ತೇವೆ. ಯಾರಿಗೂ ಕೂಡ ಅಧಿಕಾರ ಇಲ್ಲ ಅನ್ನೋದನ್ನ ಶ್ರೀಕೃಷ್ಣರು ಇಲ್ಲಿ ಹೇಳಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ಹೇಗೆ ಬದುಕಿದ್ದಾನೆ ಅವನಿಗೆ ಅಷ್ಟೇ ಹಕ್ಕು, ಅವನು ಜೀವಿಸ್ಲಿಕ್ಕೆ ಕೂಡ ಇಲ್ಲಿ ಹಕ್ಕಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ನನ್ನ ಮುಂದೆ ಎಲ್ಲರೂ ಕೂಡ ಸರಿ ಸಮಾನರು ಅಂತ ಹೇಳಿ ಶ್ರೀಕೃಷ್ಣರು ಇಲ್ಲಿ ಹೇಳ್ತಾರೆ. ಯಾರಿಗೂ ಯಾರು ಕೂಡ ದೊಡ್ಡವರಲ್ಲ, ಅವರ ಪಾಲಿಗೆ ಅವರು ದೊಡ್ಡವರಾಗಿದ್ರೆ ಕೂಡ, ಆದ್ರೆ ಪರಮಾತ್ಮನ ಕಣ್ಣಿಗೆ ಎಲ್ಲರೂ ಕೂಡ ನಾವು ಮಕ್ಕಳಂತೆ. ಹಾಗಾಗಿ ನಾವು ಇನ್ನೊಬ್ಬರನ್ನು ಕೊಲ್ಲುವುದರ ಮುಖಾಂತರ ಆಗಿರ್ಬೋದು ಅಥವಾ ಅವರನ್ನು ಸಾಯಿಸುವುದರ ಮುಖಾಂತರ ನಮ್ಮ ಒಂದು ಸಂತೋಷಕ್ಕೆ ನಾವು ಸಂತೋಷ ಮಾಡ್ಕೊಳ್ತೇವೆ. ಆದ್ರೆ ಅದು ತಪ್ಪು ಅಥವಾ ಅದು ಒಂದು ಅಪರಾಧ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಇನ್ನೊಬ್ಬರನ್ನು ಕೊಲ್ಲುವುದಂದ್ರೆ ಎಷ್ಟೊಂದು ದೊಡ್ಡ ಅಪರಾಧ. ಕೋರ್ಟ್ಗಳಾಗಿರ್ಬೋದು ಅಥವಾ ಒಂದು ಶಿಕ್ಷೆ ಕೊಡದಿದ್ರೆ ಕೂಡ ಪರಮಾತ್ಮನೆನ್ನೋನು ನಮ್ಮ ಒಂದು ಬಡ್ಡಿ ಸಮೇತ ಕೂಡ ನಮ್ಮ ಪಾಪ ಕರ್ಮಗಳಿಗೆ ಒಂದು ಲೆಕ್ಕವನ್ನು ಕೊಡ್ತಾರೆ ಅನ್ನೋದನ್ನು ನಾವು ಜೀವನದಲ್ಲಿ ಯಾವಾಗ ತಿಳಿದುಕೊಳ್ತೇವೆ, ಆಗ ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿಯ ತಪ್ಪು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಒಂದು ಭಗವದ್ಗೀತೆ ಅಂತಹ ಒಂದು ಓದುವುದರ ಮುಖಾಂತರ ನಮ್ಮಲ್ಲಿರುವ ಹೊಸ ಹೊಸ ಒಂದು ಬದಲಾವಣೆಗಳಾಗ್ತದೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿರುವ ಒಂದು ಅಂಧಕಾರವನ್ನು ಹೋಗಲಾಡಿಸಿ ಒಂದು ಬೆಳಕಿನೆಡೆಗೆ ಸಾಕ್ತೇವೆ ಅನ್ನೋದನ್ನು ಈ ಭಗವದ್ಗೀತೆಯ ಸಾಕ್ಷಿ. ಹಾಗಾಗಿ ಒಂದು ಯಾರನ್ನು ಕೂಡ ಕೊಲ್ಲುವುದಾಗಲಿ, ಯಾರನ್ನು ಕೂಡ ಒಂದು ಮೋಸ ಮಾಡುವುದಾಗಲಿ, ಅಥವಾ ಯಾರನ್ನು ಕೂಡ ಹಿಂಸಿಸುವುದಾಗಲಿ ಅಥವಾ ಶಿಕ್ಷಿಸುವುದಾಗಲಿ ನಮಗೆ ಯಾರು ಕೂಡ ಅಧಿಕಾರ ಕೊಟ್ಟಿಲ್ಲ. ಹಾಗಾಗಿ ಯಾರಿಗೂ ಕೂಡ ನಾವು ನಮ್ಮಿಂದ ಒಂದು ಒಳ್ಳೇದಾಗದಿದ್ರೆ ಕೂಡ ಅವರಿಗೆ ಕೆಟ್ಟದ್ದು ಮಾಡಬಾರ್ದು ಅನ್ನೋದು ಒಂದು ಭಗವದ್ಗೀತೆ ಒಂದು ಒಳ್ಳೆಯ ಒಂದು ಪರಿಕಲ್ಪನೆ ಅಂತ ಕೂಡ ನಾವು ಹೇಳ್ಬೋದು. ಯಾರಿಗೂ ಕೂಡ ನಾವು ಕೆಟ್ಟದ್ದು ಮಾಡಬಾರ್ದು. ಅಷ್ಟೇ ಅಲ್ಲದೆ ನಾವು ಏನ್ ಕೆಟ್ಟದನ್ನು ಮಾಡ್ತೇವೆ ಅದೇ ನಮಗೆ ನಮಗೆ ರಿಪೀಟ್ ಆಗಿ ಬರುವಂತದ್ದು. ಅದೇ ನಾವು ಏನ್ ಒಳ್ಳೇದ್ ಮಾಡ್ತೇವೆ ಅದೇ ಬರುವುದು ನಮಗೆ ರಿಪೀಟ್ ಆಗಿ. ನಾವು ಕೆಲ ಬಾರಿ ತುಂಬಾ ಒಂದು ಸುಖದಲ್ಲಿ ಅಥವಾ ಒಂದು ತುಂಬಾ ಸಂತೋಷದಲ್ಲಿ ಇರ್ತೇವೆ. ಯಾವಾಗ ಅಂದ್ರೆ ನಮ್ಮ ಶತ್ರುಗಳನ್ನು ನಾವು ನಮ್ಮ ಕೈಯಿಂದ ನಾವೇ ಕೊಲ್ಲಿದಾಗ ನಮಗೆ ತುಂಬಾ ಸಂತೋಷವಾಗ್ತದೆ. ನಮ್ಮ ಶತ್ರುವನ್ನು ಒಂದು ಸಂಹಾರ ಮಾಡಿದ್ದೇನೆ ಅಥವಾ ಒಂದು ಶತ್ರುವನ್ನು ಕೊಲ್ಲಿದ್ದೇನೆ ಅಂತ ಹೇಳಿ ತುಂಬಾ ಖುಷಿ ಆಗ್ತದೆ. ಶ್ರೀಕೃಷ್ಣರು ಹೇಳ್ತಾರೆ, ನೀನು ಕೊಲ್ಲಿದ್ದು ದೇಹಕ್ಕೆ ಮಾತ್ರ, ಅವನ ಆತ್ಮಕ್ಕೆ ಅಲ್ಲ ಅಂತ ಅನ್ನೋದನ್ನ ಈ ಶ್ಲೋಕದಲ್ಲಿ ಹೇಳ್ತಾರೆ. ನಮಗೆ ಎಷ್ಟೇ ಒಂದು ಸಾಮರ್ಥ್ಯ ಇದ್ರೆ ಕೂಡ, ಎಷ್ಟೇ ಒಂದು ದೊಡ್ಡ ವ್ಯಕ್ತಿ ಆದ್ರೆ ಕೂಡ, ಅಥವಾ ಎಷ್ಟೇ ಒಂದು ಜ್ಞಾನಿ ಆದ್ರೆ ಕೂಡ ಒಂದು ದೇಹವನ್ನು ಕೊಲ್ಬೋದಾದ್ರೆ ಆತ್ಮಕ್ಕೆ ಕೊಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳಿದ್ದಾರೆ. ಅದೆಷ್ಟೋ ಒಂದು ವಿಜ್ಞಾನಿ ಆಗಿರ್ಬೋದು ಅಥವಾ ಎಲ್ಲವನ್ನು ಬಲ್ಲವನಾದ್ರೆ ಕೂಡ ಆತ್ಮನನ್ನು ಬಲ್ಲವನು ಯಾರು ಇಲ್ಲ, ಅಥವಾ ಆತ್ಮವನ್ನು ವೀಕ್ಷಿಸಿದವನಾಗಿರ್ಬೋದು, ಆತ್ಮನನ್ನು ನೋಡಿದವನಾಗಿರ್ಬೋದು, ಯಾರು ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳಿದ್ದಾರೆ. ನಾವು ಮಾಂಸಾಹಾರಗಳನ್ನು ಸೇವಿಸಿದಾಗ ಅನ್ಕೊಂಡಿರ್ತೇವೆ, ಒಂದು ಕೋಳಿ ಆಗಿರ್ಬೋದು ಅಥವಾ ಒಂದು ಮೀನು ಆಗಿರ್ಬೋದು, ನಾವು ಏನ್ ಅನ್ಕೊಂಡಿರ್ತೇವೆ, ಅಸ ಅದನ್ನು ಕೊಲ್ಲಲ್ಪಟ್ಟು ನಾವು ತಿಂದಿದೆ ಅನ್ಕೋತೇವೆ. ಆದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ಯಾವುದೇ ಒಂದು ಜೀವಿ ಅನ್ನೋ ದೇಹವನ್ನು ನಾವು ಕೊಲ್ಲಲ್ಪಟ್ಟಿರ್ತೇವೆ, ಆದ್ರೆ ಅದರ ಆತ್ಮವನ್ನು ಕೊಲ್ಲಲ್ಪಟ್ಟಿರುವುದಿಲ್ಲ. ಯಾಕೆ ಹೇಳಿರ್ತಾರೆ ಅಂದ್ರೆ, ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ಒಂದು ಆತ್ಮ ಎನ್ನುವುದು ಯಾರಿಗೆ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲದೆ ಅದಕ್ಕೆ ಸಾವು ಅನ್ನೋದು ಕೂಡ ಇರುವುದಿಲ್ಲ. ಯಾಕಂದ್ರೆ ನಮ್ಮ ಆತ್ಮ ಎನ್ನುವುದು ನಾವು ಸತ್ತ ಮೇಲೆ ನಮ್ಮ ಆತ್ಮ ಅನ್ನೋದು ಇನ್ನೊಂದು ದೇಹಕ್ಕೆ ಹೋಗಿ ಸೇರ್ತದೆ ಅನ್ನೋದನ್ನ ನಾನು ಹಿಂದಿನ ಶ್ಲೋಕದಲ್ಲಿ ಹೇಳಿ ಹೇಳಿದ್ದೇನೆ. ಹಾಗಾಗಿ ದೇಹಕ್ಕೆ ಅನ್ನೋದು, ದೇಹಕ್ಕೆ ಒಂದು ಮುಪ್ಪಾದ್ರೂ ಅಥವಾ ವಯಸ್ಸಾದ್ರೂ ದೇಹ ಒಂದು ನಶಿಸಿ ಹೋದ್ರು ಆತ್ಮ ಎನ್ನುವುದು ಯಾವ ಯಾವದ ಯಾವಾಗ ಕೂಡ ಅದಕ್ಕೆ ಒಂದು ಆಯುಷ್ಯ ಅನ್ನೋದಾಗಿರ್ಬೋದು ಅಥವಾ ಈ ಪುನರ್ಜನ್ಮ ಆಗಿರ್ಬೋದು ಅಥವಾ ಅದಕ್ಕೆ ಸಾವೆ ಅನ್ನೋದು ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ನಾವೊಂದು ದೇಹಕ್ಕೆ ಒಂದು ಎಷ್ಟೋ ರೀತಿಯಾಗಿ ಒಂದು ನೋವು ಕೊಡ್ಬೋದು, ದೇಹಕ್ಕೆ ಒಂದು ಯಾವುದೇ ರೀತಿ ಹಿಂಸೆ ಕೊಡ್ಬೋದು, ಆದ್ರೆ ಆತ್ಮಕ್ಕೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಿದ್ದಾರೆ ಅಂದ್ರೆ, ಒಂದು ಅರ್ಜುನನು ಹೇಳ್ತೇನೆ, ಕೌರವರಿಗೆ ಕೊಂದಾಗ ನನಗೆ ಅವರ ದೇಹಕ್ಕೆ ಆಗಿರ್ಬೋದು, ಒಂದು ಅವರ ಮನಸ್ಸಿಗೆ ಆಗಿರ್ಬೋದು, ಅವರನ್ನು ಕೊಲ್ಲಲ್ಪಟ್ಟು ನಾನು ಒಂದು ಕರ್ಮಫಲಕ್ಕೆ ಈಡಾಗ್ತೇನೆ ಅನ್ನುವಾಗ ಈ ಮಾತನ್ನು ಹೇಳಿದ್ದಾರೆ. ನೀನು ಅವರ ದೇಹವನ್ನು ಒಂದು ದೇಹಕ್ಕೆ ನೀನು ಯುದ್ಧ ಮಾಡಬಹುದು, ಅಥವಾ ದೇಹದ ಜೊತೆ ನೀನು ಒಂದು ಹಿಂಸಿಸಬಹುದು, ಅಥವಾ ದೇಹಕ್ಕೆ ನೀನು ಕೊಲ್ಲಲ್ಪಡಬಹುದು, ಆದರೆ ಅವರ ಆತ್ಮ ಅನ್ನೋದು ನಿರಂತರವಾಗಿರ್ತದೆ. ಆತ್ಮಕ್ಕೆ ಕೊಲ್ಲಿಕ್ಕೆ ನಿನ್ನಿಂದಲೂ ಸಾಧ್ಯ ಇಲ್ಲ ಅರ್ಜುನ ಅಂತ ಹೇಳಿರ್ತಾರೆ. ನಾವೊಂದು ಶತ್ರುಗಳನ್ನು ಕೊಂದಿದಾಗ ಅಥವಾ ನಾವು ಇನ್ನೊಬ್ಬರನ್ನು ಕೊಂದಿದಾಗ ನಾವು ಸಾಮಾನ್ಯವಾಗಿ ಯೋಚಿಸ್ತೇವೆ ಅವರು ಸತ್ತಿದ್ದಾರೆ ಅಂತ ಹೇಳಿ, ಅವರ ಆತ್ಮ ಅನ್ನೋದು ಇನ್ನೊಂದು ದೇಹಕ್ಕೆ ಸೇರಿಕೊಂಡಿರ್ತದೆ ಅಂತ ಹೇಳಿ ಶ್ರೀಕೃಷ್ಣರು ಇಲ್ಲಿ ಹೇಳಿದ್ದಾರೆ. ಶ್ಲೋಕ ಹತ್ತೊಂಬತ್ತರ ಅನುವಾದವನ್ನು ತಿಳಿದುಕೊಳ್ಳೋಣ. ಜೀವಿಯು ಕೊಲ್ಲುತ್ತಾನೆ ಎಂದು ಭಾವಿಸುವನಿಗೂ ಅದು ಕೊಲ್ಲಲ್ಪಟ್ಟಿತು ಎಂದು ಭಾವಿಸುವನಿಗೂ ತಿಳುವಳಿಕೆ ಇಲ್ಲ, ಏಕೆಂದರೆ ಆತ್ಮನನ್ನು ಕೊಲ್ಲುವುದಿಲ್ಲ, ಕೊಲ್ಲಲ್ಪಡುವುದೂ ಇಲ್ಲ. ಆತ್ಮ ನಮಗೆ ಕೊಲ್ಲುವುದಿಲ್ಲ, ಅಷ್ಟೇ ಅಲ್ಲದೆ ಆತ್ಮಕ್ಕೆ ಕೊಲ್ಲಿಕ್ಕೆ ಕೂಡ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಒಂದು ಆತ್ಮಕ್ಕೆ ಯಾವತ್ತೂ ಕೂಡ ಅದು ಒಂದು ಚಿರಕಾಲ ಇರ್ತದೆ. ಸೂರ್ಯ ಚಂದ್ರರಿರುವಷ್ಟು ದಿವಸ, ಭೂಮಿ ಆಕಾಶ ಇರುವಷ್ಟು ದಿವಸ, ಈ ಭೂಮಂಡಲದಲ್ಲಿ ದೇವರಿರುವ ತನಕ ಆತ್ಮ ಕೂಡ ನಿರಂತರವಾಗಿ ಇರ್ತದೆ ಅನ್ನೋದನ್ನು ಶ್ರೀಕೃಷ್ಣರು ಇಲ್ಲಿ ಹೇಳಿದ್ದಾರೆ. ನಾವು ಆತ್ಮನನ್ನು ಒಂದು ದೇವರ ರೀತಿಯಾಗಿ ನೋಡ್ತೇವೆ, ಆತ್ಮದಲ್ಲಿ ಒಬ್ಬ ಪರಮಾತ್ಮನಿರ್ತಾನೆ ಅಂತ ಕೂಡ ನಾವು ಪೂಜಿಸ್ತೇವೆ. ಅಷ್ಟೇ ಅಲ್ಲದೆ ಆತ್ಮಕ್ಕೆ ಅತ್ಯಂತ ಗೌರವವನ್ನು ಕೂಡ ನಾವು ಕೊಡ್ತೇವೆ. ಯಾವತ್ತೇ ಆಗ್ಲಿ ಒಂದು ಜಗಳಗಳಲ್ಲಾಗಿರ್ಬೋದು ಅಥವಾ ನಾವೊಂದು ಪ್ರಾಮಿಸ್ ತೆಗೆದುಕೊಳ್ಳುವಾಗ ಕೂಡ ನಿನ್ನ ಆತ್ಮ ಸಾಕ್ಷಾತ್ಕಾರವಾಗಿ ಹೇಳು, ಅಥವಾ ನಿನ್ನ ಆತ್ಮವನ್ನು ಮುಟ್ಟಿಕೊಂಡು ಹೇಳು, ಅಥವಾ ನಿನ್ನ ಅಂತರಂಗದಿಂದ ನೀನು ಹೇಳು ಅಂತ ಹೇಳಿ ಒಂದು ಹೇಳುವ ಮಾತುಗಳನ್ನು ನಾವು ಕೇಳಿರ್ತೇವೆ. ಯಾಕಂದ್ರೆ ಇದೇ ಕಾರಣಕ್ಕೆ ಆತ್ಮ ಎನ್ನುವುದು ಒಂದು ಪರಿಶುದ್ಧ ದೇವರ ರೀತಿ ಅಷ್ಟೇ ಅಲ್ಲದೆ ಆತ್ಮ ಒಂದು ಯಾವ ಯಾವುದೇ ರೀತಿಯಾಗಿ ಸುಳ್ಳು ಹೇಳುವುದಿಲ್ಲ. ಅಷ್ಟೇ ಅಲ್ಲದೆ ಆತ್ಮ ಎನ್ನುವುದು ನಿಜ ಒಂದು ತೋರಿಸಿ ಕೊಡ್ತದೆ. ಆದ್ರೆ ನಾವು ಬಾಯಿ ಮುಖಾಂತರ ಬರುವಾಗ ಅದು ನಮಗೆ ಸುಳ್ಳುಗಳು ಬರಬಹುದು, ಅಥವಾ ನಿಜ ನಡೆದ್ರೆ ಕೂಡ ನಾವು ಸುಳ್ಳನ್ನು ಹೇಳಿರ್ತೇವೆ. ಆದ್ರೆ ಆತ್ಮ ಅನ್ನೋದು ನಮಗೆ ಹೇಳ್ತಾ ಇರ್ತದೆ. ಅಂದ್ರೆ ನೀನು ತಪ್ಪು ಮಾಡಿದ್ಯಾ ಅಥವಾ ನೀನು ತಪ್ಪು ಮಾಡ್ತಿದ್ಯಾ ಅಥವಾ ಇನ್ನು ತಪ್ಪು ದಾರಿ ಹಿಡಿತಿದ್ಯಾ ಅಂತ ಹೇಳಿದ್ರೆ ಕೂಡ ನಮ್ಮ ಮನಸ್ಸು ಅನ್ನೋದು ಚಂಚಲ ಮರ್ಕಟದಂತೆ, ಅಂದ್ರೆ ಒಂದು ಮಂಗನ ರೀತಿ ಇರ್ತದೆ ಮನಸ್ಸು. ಮನುಷ್ಯನ ಮನಸ್ಸು ಮಂಗನ ರೀತಿ ಇರ್ತದೆ. ಆದ್ದರಿಂದ ನಮ್ಮ ಮನಸ್ಸು ಚಂಚಲವಾಗಿರ್ತದೆ. ಯಾವಾಗ ನಾವು ಆತ್ಮದ ಮಾತನ್ನು ಕೇಳಿ ಸ್ಥಿರವಾಗಿ ಅದೇ ಒಂದು ದಾರಿಯಲ್ಲಿ ಹೋಗ್ತೇವಾಗ ಒಂದು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಶ್ರೀಕೃಷ್ಣರು ಇಲ್ಲಿ ಈ ಶ್ಲೋಕದ ಮುಖಾಂತರ ನಮಗೆ ಹೇಳಿಕೊಟ್ಟಿದ್ದಾರೆ. ಎಷ್ಟೇ ಒಂದು ಜ್ಞಾನಿಗಳು ಕೂಡ ಇದೇ ರೀತಿ ಹಾಗೆ ಹೇಳ್ತಾರೆ. ಆತ್ಮದಿಂದ ಅಥವಾ ಆತ್ಮ ಹೇಳಿದ ಮಾತು, ಅಂತರಂಗ ಏನ್ ಹೇಳ್ತದೆ ಅದನ್ನು ಕೇಳು ಅಂತ ಹೇಳುವುದು ಇದೇ ಕಾರಣ. ಈ ಶ್ಲೋಕ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಸಬ್ಸ್ಕ್ರೈಬ್ ಮಾಡಿದಾಗ ನಾನು ಏನೇ ಒಂದು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದಾಗ ಫಸ್ಟ್ ಆಗಿ ನೀವೇ ನೋಡ್ಬೋದು. ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.